Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. 4 ದಿವಸ ಆಯಿತು ಹುಷಾರಿಲ್ಲದೆ ಮಲ್ಕೊಂಡು. ಇವಾಗ ಸ್ವಲ್ಪ ಬೆಟರ್ ಆಗಿದ್ದೀನಿ. ಬ್ಯಾಕ್ ಪೇಯ್ನು, ನೆಕ್ ಪೇಯ್ನು, ತಲೆನೋವು, ಅದ್ರ ಮಧ್ಯದಲ್ಲಿ ಹೊಟ್ಟೆ ಬೇರೆ ಸರಿ ಇಲ್ಲ, ಇಷ್ಟೆಲ್ಲ ಆಗ್ಬಿಡ್ತು. ಇವಾಗ ಒಂದು ಮೀಶೋದಲ್ಲಿ ಒಂದು ಆರ್ಡ್ರ್ ಮಾಡಿದ್ದೆ, ಅದು ಇವಾಗ ಬಂತು. ಅದನ್ನು ನಿಮಗೂ ತೋರಿಸ್ಕೊಂಡು ಹಂಗೆ ಓಪನ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಆಮೇಲೆ ಹೊಟ್ಟೆ ಬೇರೆ ಸರಿ ಇಲ್ವಲ್ಲ, ಇವಾಗ ORS ತಗೊಂಡು ಬಂದು ಕುಡ್ದೆ. ಸಖತ್ತು ಸುಸ್ತು. ಅವತ್ತು ಕಿಚನ್ ಕ್ಲೀನ್ ಮಾಡೋವಾಗೇ ಹುಷಾರಿರಲಿಲ್ಲ. ಎಷ್ಟಾಗುತ್ತೋ ಅಷ್ಟು, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದೆ. ಮಾಡಿಬಿಟ್ಟು ಆಮೇಲೆ ನಿಲ್ಲಿಸ್ಬಿಟ್ಟೆ. ನೋಡಿ ಇಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ ಸ್ಟಾಪ್ ಮಾಡಿದೆ. ಇನ್ನು ನೋಡಿ ಇಲ್ಲಿ ಎಲ್ಲ ವರಲಕ್ಷ್ಮಿ ಹಬ್ಬಕ್ಕೆ ನಾ ಏನೇನು ಯೂಸ್ ಮಾಡ್ತೀನಲ್ಲ ಅದೆಲ್ಲ ತೆಗ್ದಿದ್ದೀನಿ ಈಚೆ ಎಲ್ಲ. ಅದನ್ನೆಲ್ಲ ಇವಾಗ ಬಿಂದಿಗೆ ಅದೆಲ್ಲ ತೊಳೆದಿಟ್ಕೋಬೇಕು. ಇದೆಲ್ಲ ಒಂದು ಬಾಕ್ಸಲ್ಲಿ ನೋಡಿ, ಆ ರೀತಿ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಎಲ್ಲ ಇಟ್ಬಿಡ್ತೀನಿ. ವರಲಕ್ಷ್ಮಿ ಹಬ್ಬದ್ದು ಅಂತಾನೆ ಏನೇನು ದೇವ್ರಿಗೆ ಏನೇನು ನಾವು ಯೂಸ್ ಮಾಡ್ತೀವಿ, ದೀಪ ಇರ್ಬೋದು ನೋಡಿ, ದೊಡ್ಡ ದೀಪ ಇರ್ಬೋದು, ಆಮೇಲೆ ಆ ದೇವ್ರಿಗೆ ಜಡೆ ಇರ್ಬೋದು, ಏನೇನು ಈ ವರಲಕ್ಷ್ಮಿ ಹಬ್ಬಕ್ಕೆ ಯೂಸ್ ಮಾಡ್ತೀನೋ ಅದೆಲ್ಲ ಆ ರೀತಿ ಬಾಕ್ಸಲ್ಲಿ ಹಾಕಿ ಬಿಂದಿಗೆಯಿಂದ ಕೂಡ ಎಲ್ಲ ಅದರಲ್ಲಿ ಹಾಕಿ ಇಟ್ಬಿಟ್ಟಿರ್ತೀನಿ ಸಪ್ರೇಟಾಗಿ. ಅದು ಇವಾಗ ಹಬ್ಬ ಬಂದಾಗ, ಹಬ್ಬ ಇನ್ನೇನು ಒಂದು 10 ದಿವಸ ಇದೆ ಅನ್ನುವಾಗಲೇ ಅದನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ಎಲ್ಲ ನೀಟಾಗಿ ಎಲ್ಲ ಇದೆಯಾ, ಇನ್ನು ಏನು ಬೇಕು ಅದೆಲ್ಲ ಅರೇಂಜ್ ಮಾಡ್ಕೋಬೇಕು. ಹಬ್ಬ ನಾಳೆ ಅನ್ನುವಾಗ ಇವತ್ತು ಮಾಡೋಕ್ಕಂತೂ ಆಗೋದೇ ಇಲ್ಲ. ಮುಂಚೆನೇ ಎಲ್ಲ ತೆಗ್ದಿಟ್ಕೊಂಡು ಬಿಂದಿಗೆ ತೊಳ್ಕೊಬೇಕು, ದೀಪಗಳೆಲ್ಲ ತೊಳ್ಕೊಬೇಕು. ನಾವೇನು ಹಬ್ಬ ಮಾಡಿ ವರಲಕ್ಷ್ಮಿ ಹಬ್ಬ ಆದಮೇಲೆ ಒಂದು 3 ದಿವಸ ಆದಮೇಲೆ ಅದನ್ನೆಲ್ಲ ತೆಗೆದು ಪ್ಯಾಕ್ ಮಾಡಿ, ತೊಳೆದು ಪ್ಯಾಕ್ ಮಾಡಿ ಇಟ್ಬಿಟ್ಟಿರ್ತೀವಲ್ಲ, ಮತ್ತೆ ನಾವು ಅದನ್ನು ತೆಗಿಯೋದೇ ನೆಕ್ಸ್ಟ್ ಹಬ್ಬಕ್ಕೆ ತಾನೇ. ಅದಕ್ಕೆ ಇವಾಗ ಎಲ್ಲ ತೆಗ್ದಿದ್ದೀನಿ. ನನ್ನ ಮಗ ಎಲ್ಲ ತೆಗೆದು ಕೊಟ್ಟಿದ್ದಾನೆ, ಆದರೆ ಅದನ್ನು ಮಾಡೋಕ್ಕೆ ನನಗೆ ಎನರ್ಜಿನೇ ಇಲ್ಲ. ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ. ಕಿಚನೆಲ್ಲ ಕ್ಲೀನ್ ಮಾಡಾದಮೇಲೆ ಅಷ್ಟೇ, ನಾನು ಮತ್ತೆ ಏನು ಮಾಡಲಿಲ್ಲ. ಅದನ್ನು ಮಾಡೋಕ್ಕೆ ಸಾಕಾಯಿತು. ಆಮೇಲೆ ಕಿಚನಲ್ಲಿ ಸ್ವಲ್ಪ ಎಲ್ಲ ಗ್ರಾಸರಿದು ಬಾಕ್ಸ್ಗಳೆಲ್ಲ ತರಿಸ್ತಾ ಇದ್ದೀನಿ. ಎಲ್ಲ ಒಂದೇ ಥರ ನೀಟಾಗಿ ಕಾಣಿಸ್ಲಿ ಅಂತ ಸ್ವಲ್ಪ ತರಿಸಿದ್ದೀನಿ. ಅದನ್ನು ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಇವತ್ತು ಬಂದಿದೆ. ಅದನ್ನು ಇವಾಗ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಮುಂದೆನೇ ಇಟ್ಕೊಂಡು ಕುತ್ಕೊಂಡಿದ್ದೀನಿ. ಇದನ್ನು ಇವಾಗ ಓಪನ್ ಮಾಡಬೇಕು. ಆಮೇಲೆ ಇದು ದೀಪನೆಲ್ಲ ತೊಳಿಬೇಕು. ಆಮೇಲೆ ಬಿಂದಿಗೆ ಎಲ್ಲ ನೋಡಿ ಅದಿದೆ. ಆಮೇಲೆ ಅದರೊಳಗಡೆ ಎಲ್ಲ ಸ್ವಲ್ಪ ಸಾಮಾನಿದೆ. ಎಲ್ಲ ನೀಟಾಗಿ ಧೂಳು ಏನಾದರೂ ಇದೆಯಾ ಅಂತ ನೋಡಿ ಎಲ್ಲ ನೀಟಾಗಿ ಅರೇಂಜ್ ಮಾಡಿ ಎಲ್ಲ ಇಟ್ಕೊಂಡ್ರೆ ಆಮೇಲೆ ಹಬ್ಬಕ್ಕೆ ನನಗೆ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ. ರಾತ್ರಿಗೆ ಅಂತಲೂ ಕೂಡ ಒಂದು ಎಕ್ಸ್ಟ್ರಾ ತಂದುಬಿಟ್ಟಿದ್ದೀನಿ. ಊಟನೇ ತಿನ್ನೋಕ್ಕಾಗ್ತಾ ಇಲ್ಲ. ಊಟ ತಿಂತೀನಿ, ಒಂದು ಸ್ವಲ್ಪ ತಿನ್ನುವಕ್ಕೆ ನನಗೆ ಬೇಡ ಬೇಡ ಅನಿಸ್ತಾ ಇದೆ. ಅದಕ್ಕೆ ಸ್ವಲ್ಪ ಜಾಸ್ತಿ ಊಟ ತಿಂದಿರ ಸುಸ್ತಾಗ್ತಾ ಇತ್ತು. ಅದರಲ್ಲೂ ಶುಕ್ರವಾರ ಅಂತೂ ನಾನು ಏನು ಕೂಡ ತಿಂದೇ ಇಲ್ಲ. ಅಷ್ಟು ಊಟ ತಿನ್ನೋಕ್ಕೆ ಆಗ್ತಾ ಇಲ್ಲ ನನಗೆ. ಅದಕ್ಕೆ ORS ತೊಗೊಂಡು ಬಂದಿದ್ದೆ. ಈ ಕೊರಿಯರ್ ಇದು ಬಂತಲ್ಲ, ಅದು ಇಸ್ಕೊಂಬರಕ್ಕೆ ಹೋದಾಗ ORS ಒಂದು ತೊಗೊಂಡು ಬಂದೆ. ಅದನ್ನು ಇವಾಗ ಒಂದು ಕುಡಿದ್ಬಿಟ್ಟು ಇವಾಗ ಹಂಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಮೀಶೋದಲ್ಲಿ 2ನೇ ತಾರೀಕಿಂದ 4ನೇ ತಾರೀಕಿಗೆ ಆಫರ್ ನಡೀತಾ ಇತ್ತು, ಮಹಾ ಸೇಲ್ ನಡೀತಾ ಇತ್ತು. ಆವಾಗ ನಾನು ಆರ್ಡ್ರ್ ಮಾಡಿರೋದು ಇವಾಗ ಬಂದಿದೆ. ಇವಾಗ ಆ ಬಾಕ್ಸ್ಗಳೆಲ್ಲ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು, ಇದು ಮೀಶೋದಲ್ಲಿ ತರಿಸಿದ್ದೀನಿ. ಫ್ಲಿಪ್ಕಾರ್ಟಲ್ಲಿನೂ ಸೇಮ್ ರೇಟು, ಮೀಶೋದಲ್ಲಿ ಫ್ಲಿಪ್ಕಾರ್ಟ್ಗಿಂತ 1 ರೂಪಾಯಿ ಜಾಸ್ತಿ ಇದೆ ಅಷ್ಟೇ. ಮೀಶೋದಲ್ಲಿ ಫ್ಲಿಪ್ಕಾರ್ಟ್ಗಿಂತ 1 ರೂಪಾಯಿ ಜಾಸ್ತಿ ಇದೆ ಅಷ್ಟೇ. ಅದಕ್ಕೆ ಹೆಂಗೂ ರೇಷನ್ ಬುಕ್ ಮಾಡಿದ್ನಲ್ಲ, ಅದ್ರ ಜೊತೆ ಅದು ಬಂದ್ಬಿಡುತ್ತೆ. ಇವಾಗ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ರೆ ಇಷ್ಟು ದಿವಸ ಅಂತ ಟೈಮ್ ಇರುತ್ತೆ ಬರೋದಕ್ಕೆ. ಆದರೆ ಫ್ಲಿಪ್ಕಾರ್ಟಲ್ಲಿ ಆಗಲ್ವಲ್ಲ. ಫ್ಲಿಪ್ಕಾರ್ಟಲ್ಲಿ ನಾವು ಯಾವಾಗ ಡೇಟ್ ಕೊಡ್ತೀವಿ, ನಾವು ಯಾವ ಟೈಮಿಂಗ್ಸ್ ಕೊಡ್ತೀವಿ, ಆ ಟೈಮಲ್ಲಿ ತಂದು ಕೊಡ್ತಾರಲ್ವ, ಅದು ಬೇಗ ಬರುತ್ತೆ. ನಾಳೆ ಅಂದರೆ ನಾಳೆನೇ ಬಂದುಬಿಡುತ್ತೆ. ಅದಕ್ಕೆ ಅದನ್ನು ಅದರಲ್ಲಿ ಬುಕ್ ಮಾಡಿಬಿಟ್ಟೆ, ಬೇಗ ಬಂತು. ಅದನ್ನೆಲ್ಲ ನೀಟಾಗಿ ಎಲ್ಲ ಹಾಕಿ ಇಟ್ಟಿದ್ದೀನಿ. ಇವಾಗ ಇದು ಓಪನ್ ಮಾಡಿಬಿಟ್ಟು ಇದನ್ನು ನಿಮಗೆ ತೋರಿಸ್ತೀನಿ. ಇದನ್ನು ಕೂಡ ಅಲ್ಲಿರೋ ಇನ್ನೂ ಒಂದು ಸ್ವಲ್ಪ ಡಬ್ಬ ಇದೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಇದಕ್ಕೆ ಅದನ್ನೆಲ್ಲ ಹಾಕಿ ನೀಟಾಗಿ ಅರೇಂಜ್ ಮಾಡಿ ಆಮೇಲೆ ನಿಮಗೆ ಫುಲ್ ಎಲ್ಲ ತೋರಿಸ್ತೀನಿ. ಬನ್ನಿ, ಇವಾಗ ಓಪನ್ ಮಾಡೋಣ. ಸೀಸರ್ ತಗೊಂಡು ಬರಬೇಕು. ಎಲ್ಲ ಇಲ್ಲೇ ಹಾಲಲ್ಲೇ ಇಟ್ಕೊಂಡಿದ್ದೀನಿ. ಇವತ್ತು ತಿಂಡಿಗೆ ಟೊಮೊಟೊ ಬಾತ್ ಮಾಡಿದೆ ನಾನು. ನೋಡಿ, ಲೈಟ್ ಹಾಕ್ತೀನಿ ರೀ, ಕಾಣಿಸೋದಿಲ್ಲ.
ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಸ್ವಲ್ಪ ಚಿತ್ರಾನ್ನ ರೀತಿ ಮಾಡಿದ್ದೀನಿ, ಟೊಮೊಟೊ ಚಿತ್ರಾನ್ನ ಅಂತಾರಲ್ಲ ಆ ರೀತಿ ಮಾಡಿದ್ದೀನಿ ಇವತ್ತು. ಬೆಳಿಗ್ಗೆನೆ ಇವತ್ತು ಟಿಫನ್ಗೆ ಟೊಮೊಟೊ ಚಿತ್ರಾನ್ನ ಮಾಡಿದ್ದೆ ನಾನು. ಬೇಗ ಎದ್ದೊಳಕ್ಕಾಗಲಿಲ್ಲ, ಬೆಳಗ್ಗೆನೆ ಕೋಲ್ಡ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಎದ್ದೊಳ್ಳಿಲ್ಲ. ನನ್ನ ಮಗನಿಗೆ ಅಲ್ಲೇ ಕ್ಯಾಂಟೀನಲ್ಲಿ ತಿನ್ಕೊ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ನಮಗೆ ಎಲ್ಲ ಟೊಮೊಟೊ ಚಿತ್ರಾನ್ನ ಮಾಡಿದೆ. ಕುಕ್ಕರಲ್ಲೇ ಮಾಡಿಬಿಟ್ಟೆ. ಸೇಮ್ ನಾವು ಹೆಂಗೆ ಚಿತ್ರಾನ್ನ ಅನ್ನ ಸಪ್ರೇಟ್ ಮಾಡಿಬಿಟ್ಟು ಆಮೇಲೆ ಗೊಜ್ಜು ಮಾಡಿ ಆಮೇಲೆ ಅನ್ನ ಕಲಿಸ್ತೀವಲ್ಲ, ಅದನ್ನೇ ಡೈರೆಕ್ಟು ಏನು ಗೊಜ್ಜು ಮಾಡ್ತೀವಲ್ಲ ಅದನ್ನು ಡೈರೆಕ್ಟ್ ಕುಕ್ಕರಲ್ಲೇ ಗೊಜ್ಜು ಮಾಡಿ ಅದಕ್ಕೆ ರೈಸ್ ಹಾಕಿ ಕೂಗಿಸ್ಬಿಟ್ರೆ ಅದು ಬೇಗ ಚಿತ್ರಾನ್ನ ಥರನೇ ಆಗುತ್ತೆ ಸೇಮು. ಅದಿನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಹಾಕಿನೂ ಮಾಡ್ಬೋದು, ಟೊಮೊಟೊ ಹಾಕಿನೂ ಮಾಡ್ಬೋದು. ಅನ್ನ ಮಾಡಿ ಆಮೇಲೆ ಗೊಜ್ಜು ಮಾಡಿ ಆಮೇಲೆ ಮತ್ತೆ ಎರಡು ಮಿಕ್ಸ್ ಮಾಡೋ ಬದಲು ಒಂದೇ ಸತಿ ಕುಕ್ಕರಲ್ಲೇ ಗೊಜ್ಜು ಮಾಡಿಕೊಂಡು ಅದಕ್ಕೆ ರೈಸ್ ಹಾಕಿ ಒಂದು ಮೂರು ಕೂಗಿಸ್ಬಿಟ್ರೆ ಚಿತ್ರಾನ್ನ ಬೇಗ ರೆಡಿ ಆಗಿಬಿಡುತ್ತೆ. ಬನ್ನಿ ಇವಾಗ ಬೇಗ ಬೇಗ ಓಪನ್ ಮಾಡೋಣ. ನೋಡಿ, ಏನೋ ಲಕ್ಕಿ ಡ್ರಾ ಕೂಪನ್ ಅಂತ ಕೊಟ್ಟಿದ್ದಾರೆ, ಗೊತ್ತಿಲ್ಲ ಏನಂತ. ಇದೇನಂತ ಆಮೇಲೆ ನೋಡ್ತೀನಿ. ನೋಡಿ, ಈ ರೀತಿ ಡಬ್ಬ ತರ್ಸಿದ್ದೀನಿ ನಾನು. ಇದು 24 ಡಬ್ಬ ಇರೋದು, 24 ಡಬ್ಬ ಇರೋದು. ನೋಡಿ, ಇದರಲ್ಲಿ ಸಿಲ್ವರ್ ಲೈನ್ ಇದೆ. ಇದು ಸಿಲ್ವರ್ ಲೈನ್ ಬೇಡ ಅಂದರೆ ಬ್ಲ್ಯಾಕ್ ಲೈನ್ ಕೂಡ ಸಿಗುತ್ತೆ. ಬ್ಲ್ಯಾಕ್ಗೆ ಸೇಮ್ ಮುಚ್ಚಳ ಕೂಡ ಬ್ಲ್ಯಾಕ್ ಆಗೇ ಇರುತ್ತೆ. ನೋಡಿ, ಒಂದು ಇಲ್ಲಿ ಎಷ್ಟು ಪೀಸ್ ಇದೆ ನೋಡಿ, 6 ಪೀಸ್ ಇದೆ, 6 ಪೀಸ್ ಇದೆ. 6 ಪೀಸಲ್ಲಿ ಒಂದ್ರೊಳಗಡೆ ಒಂದು ಹಾಕಿದ್ದಾರೆ.
ಸ್ಪೂನ್ಗಳು ಕೂಡ ಬಂದಿದೆ ನೋಡಿ. 4 ಡಬ್ಬ ಇದೆ ನೋಡಿ. ಒಂದು ಬಾಕ್ಸಲ್ಲಿ ಅದರೊಳಗಡೆ ಚಿಕ್ಕ ಚಿಕ್ಕದಾಕಿ 4 ಡಬ್ಬ ಇದೆ. 4 ಅಂದರೆ 24 ಡಬ್ಬ, 24 ಡಬ್ಬ ಇದೆ. ಸೇಮ್ ಸೈಜು, ಈ ಸೈಜ್ದು 4, ಈ ಸೈಜ್ದು 6, ಈ ಸೈಜ್ದು 6, ಎಲ್ಲ ಸೈಜ್ದು 6-6 ಡಬ್ಬ ಇದೆ ನೋಡಿ. ಎಷ್ಟು ಕ್ಯೂಟಾಗಿದೆ ಚಿಕ್ಕದು. ಇದರಲ್ಲೆಲ್ಲ ಲವಂಗ, ಏಲಕ್ಕಿ, ಆಮೇಲೆ ಮಸಾಲೆ ಐಟಮ್ ಬರುತ್ತಲ್ಲ, ಅನಾನಸ್ ಮೊಗ್ಗು, ಇಲ್ಲಾಂದರೆ ಗಸಗಸೆ, ಆ ಥರದ್ದೆಲ್ಲ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಚಿಕ್ಕದು. ಇದು ದೊಡ್ಡದ್ರಲ್ಲಿ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಆ ಥರ ಎಲ್ಲ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಗಟ್ಟಿ ಇದೆ, ಚೆನ್ನಾಗಿದೆ ಡಬ್ಬ, ತುಂಬ ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು, ನಿಮಗೆ ಇಷ್ಟ ಆಯಿತಾ? ಸಖತ್ತಾಗಿದೆ. ಇದಕ್ಕೆಲ್ಲ ಸ್ಪೂನ್ ಕೊಟ್ಟಿದ್ದಾರೆ ನೋಡಿ, ಎಲ್ಲದಕ್ಕೂ ಒಂದೊಂದು ಸ್ಪೂನ್ ಇದೆ. ಯಾವುದೋ ಒಂದು ಚಿಕ್ಕದಿರ್ಬೇಕೇನೋ, ಇಲ್ಲ ಸೇಮ್ ಇದೆಯಾ ಗೊತ್ತಿಲ್ಲ. ಎಲ್ಲ ಸೇಮೇ ಇದೆ. ಮತ್ತು ಇದರೊಳಗಡೆ ಹೆಂಗೆ ಹಿಡಿಯುತ್ತೆ? ಎಲ್ಲ ಏನೇನು ಐಟಮ್ ಬೇಕೋ ಅದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಸ್ಪೂನ್ಗಳು ಹಾಕಿದ್ರೆ ಆಯಿತು. ನೋಡಿ, ಈ ರೀತಿದು, ಈ ರೀತಿ ಅಲ್ಲಿನೂ 5 ಇದೆ. ಇದೇ ಥರ ಸೇಮ್ ಅಲ್ಲಿ 5 ಪೀಸ್ ಇದೆ. ಎಲ್ಲ 24 ಡಬ್ಬ ತರಿಸಿದ್ದೀರಿ. ಇದನ್ನೆಲ್ಲ ಇವಾಗ ಇದಕ್ಕೆ ಎಲ್ಲ ಸಾಮಾನು ಹಾಕಿ ಜೋಡಿಸ್ಕೋಬೇಕು.
ನಮ್ಮ ಯಜಮಾನ್ರು ನೋಡಿದ್ರೆ ಚೆನ್ನಾಗಿ ಬೈತಾರೆ, ಏನು ನಿನಗೆ ಮಾಡೋ ಕೆಲಸ ಇಲ್ಲ, ಎಲ್ಲ ಬರೀ ಪ್ಲಾಸ್ಟಿಕ್ ತರಿಸ್ತಾನೆ ಇರ್ತೀಯ ಅಂತ. ಇಷ್ಟು ದಿವಸ ತಗೊಂಡಿರಲಿಲ್ಲ, ಅದು ಇದು ಬರೋದ್ರಲ್ಲೇ ಅಡ್ಜಸ್ಟ್ ಮಾಡ್ತಾ ಇದ್ದೆ. ಆದರೆ ಇನ್ನು ಇವಾಗ ಸ್ವಲ್ಪ ನಾನು ಕೂಡ ನೀಟಾಗಿ ಒಂದೇ ಥರ ಚೆನ್ನಾಗಿ ಇಟ್ಕೋಬೇಕು ಅಂತ ಅನಿಸ್ತಾ ಇತ್ತು, ಅದಕ್ಕೆ ತಗೊಂಡಿದ್ದೀನಿ. ಎಲ್ಲ ಇವಾಗ ಅರೇಂಜ್ ಮಾಡಿ ಇಟ್ಕೋಬೇಕು. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ನೋಡಿ, ಎಲ್ಲ ಇವಾಗ ಎಲ್ಲ ನೀಟಾಗಿ ಜೋಡಿಸಿದ್ದೀನಿ, ಎಲ್ಲ ಅದು ಸಾಮಾನು ಹಾಕಿದ್ದೀನಿ. ಇದೊಂಥರ ಸೆಟ್ಟು ನೋಡಿ, ಇದೆಲ್ಲ 1 kgದು, ಅದೆಲ್ಲ ಅರ್ಧ kgದು, ಇದೆಲ್ಲ 1/4 kg, ಇದು ಇನ್ನೂ ಕಮ್ಮಿದು 100 ಗ್ರಾಮ್ದು. ಈಗ ಕಾಣ್ತಾ ಇದೆ ಇವಾಗ, ಚೆನ್ನಾಗಿದೆಯಲ್ಲ. ಇನ್ನು ಇದಕ್ಕೆ ಹಾಕಬೇಕು, ಅದು ಫುಲ್ ಆಯಿತು. ಅದು ಖಾಲಿ ಆದಮೇಲೆ ಅದನ್ನು ಅದಕ್ಕೆ ಹಾಕಿದ್ರೆ ಅದು ಖಾಲಿ ಆಗುತ್ತೆ. ಹೇಗಿದೆ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಅದು ದೊಡ್ಡದು ಹಿಂದೆ ಇಟ್ಟಿದ್ದೀನಿ. ಈ ಸಿಲ್ವರ್ ಕಲರ್ ಲೈನ್ ಬಂದಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆ ಸಿಲ್ವರ್ ಕಲರ್ ಬೇಡ ಅಂದರೆ ಬ್ಲ್ಯಾಕ್ ಕಲರ್ ಕೂಡ ಸಿಗುತ್ತೆ. ಎರಡು ಆಪ್ಷನ್ ಇದೆ ಇದರಲ್ಲಿ, ಬ್ಲ್ಯಾಕು ಮತ್ತು ಸಿಲ್ವರ್. ಇದು ಈ ರೀತಿ ಓಪನ್ ಮಾಡೋದು ನೋಡಿ, ಈ ರೀತಿ ಓಪನ್ ಮಾಡೋದು. ಹಿಂಗೆ ಓಪನ್ ಮಾಡಿ ಹಾಕ್ಕೊಳೋದೆಲ್ಲ ಇದಕ್ಕೆ ಹಾಕಿದ್ದೀನಿ ನಾನು ಕಾಳುಗಳೆಲ್ಲ. ಇವಾಗ ಯಾವ್ದು ಬೇಕು ಅಂತ ಹುಡ್ಕೋ ಹಂಗೆ ಇಲ್ಲ, ನೋಡಿದ ತಕ್ಷಣ ಹಂಗೆ ತೊಗೊಬೋದು. ಯಾವುದ್ರಲ್ಲಿ ಏನೇನಿದೆ ಅಂತ ಎಲ್ಲ ನೀಟಾಗಿ ಕಾಣಿಸುತ್ತೆ. ಇದು ಸಕ್ಕರೆ, ಇದು ಪ್ರೋಟೀನ್ ಪೌಡರು, ಇದು ಗಂಜಿ ಪುಡಿ, ಇದು ಬೆಲ್ಲ, ಖಾರದ ಪುಡಿ, ಧನಿಯಾ ಪುಡಿ, ಇನ್ನು ಕಾಫಿ ಪುಡಿ, ಟೀ ಪುಡಿ ಅದೆಲ್ಲ ಹಿಂದೆ ಇಟ್ಟಿದ್ದೀನಿ.